ಈ ಟೀ ನಿಮ್ಮ ಡಯಾಬಿಟಿಸ್ ಅನ್ನು ಕಮ್ಮಿ ಮಾಡಲು ಸಹಾಯ ಮಾಡುತ್ತದೆ. ಇದರಲ್ಲಿ ಯಾವುದೇ ಕೆಮಿಕಲ್ ಆಗಲಿ, ಕಲರ್ ಆಗಲಿ, ಫ್ಲೇವರ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ ಯಾವುದನ್ನು ಬಳಸದೆ ನ್ಯಾಚುರಲ್ ಆಗಿ ತಯಾರಿಸಲಾಗಿದೆ. ಇದು ನೇರಳೆ ಬೀಜಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಮ್ಮಿ ಮಾಡಲು ಸಹಾಯ ಮಾಡುತ್ತದೆ. ಇದು ಅಮೃತ ಬಳ್ಳಿ, ಇದು ಇನ್ಸುಲಿನ್ಗೆ ಉತ್ತಮ ಪ್ರತಿಕ್ರಿಯೆ ನೀಡಲು ಸಹಾಯ ಮಾಡುತ್ತದೆ. ಲೆಮನ್ ಅಥವಾ ನಿಂಬೆಹಣ್ಣು, ಲೆಮನ್ನಲ್ಲಿರುವ ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದೀರ್ಘಾಯುಷನ್ನು ನೇರಳೆ ಬೀಜಗಳ ಜೊತೆಗೆ ಹಲವು ಗಿಡಮೂಲಿಕೆಗಳಿಂದ ತಯಾರಿಸಲಾಗಿದೆ. ಇದನ್ನು ನಿಮ್ಮ ರೆಗ್ಯುಲರ್ ಟ್ಯಾಬ್ಲೆಟ್ಸ್ ಜೊತೆನೂ ಟ್ರೈ ಮಾಡ್ಬೋದು. ಇದನ್ನು ನೀವು 3ರಿಂದ 4 ತಿಂಗಳು ಬಳಸಿದರೆ ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲು ಸಹಾಯ ಮಾಡುತ್ತೆ. DeerghayushTea ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಲಭ್ಯವಿದೆ. ಹಾಗೆ www.mydeerghayush.com ಅಲ್ಲೂ ಬೈ ಮಾಡಬಹುದು.